ನಮಸ್ತೆ ಸರ್, ಇದು ನಮ್ಮ ಗೋಶಾಲೆ ಗೋಶಾಲೆ ಎಂಟ್ರೆನ್ಸು. ಇಲ್ಲಿ ಎಂಟ್ರ್ ಆಗಿದ ತಕ್ಷಣ ಎಡಗಡೆಗೆ ಒಂದು ಸ್ಟ್ಯಾಂಡ್ ಇಟ್ಟಿದ್ದೀವಿ. ಅಲ್ಲಿ ಬೇಕಾದಂಥ ಭರಣಿಗಳನ್ನು, ಯೋಗಾಸನ ಬೇಕಾದ ಮ್ಯಾಟ್ಗಳನ್ನು ಇಟ್ಟಿದ್ದೀವಿ. ಈ ಕಡೆ ಹತ್ತು ಹಸುಗಳನ್ನು ಕಟ್ಟಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಗಿರ್ ಒಂದು ಹಣ್ಣು ಕ ಗಿರ್ ಕರು ಮಲಗಿದೆ, ಇನ್ನೊಂದು ಗಿರು ಹಸು, ಇದನ್ನು ಕರು ಈಗ ಒಂದು ಒಂದು ಇನ್ನೂ ಕೂಡ ಮೂರು ವರ್ಷ ಆಗಿದೆ, ಸೂಲು ಹಾಕಬೇಕು. ಇದು ಗಿರ್. ಈ ಕೆಲವು ಹಸುಗಳನ್ನು ಹೊರಗಡೆ ಕಟ್ಟಿದೆ. ಹೊರಗಡೆ ಹೋಗಿ ಬಂದುಬಿಟ್ಟು ಈ ಥರ ಇದೆ. ಇದು ದೇವಸ್ಥಾನ ಗೋಪಾಲಕೃಷ್ಣನನ್ನು ಪೂಜೆ ಮಾಡಲಿಕ್ಕೆ ಮತ್ತು ಅಭಿಷೇಕ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಪೂಜೆಗಳಿಗೆ ಅರಿಶಿನ ಕುಂಕುಮ. ಇಲ್ಲಿ ಈ ಕಡೆ ಬಂದುಬಿಟ್ಟು ಸ್ವಲ್ಪ ಸಾಮಾನುಗಳನ್ನು ಇಟ್ಕೊಂಡಿದ್ದೀವಿ. ಕರು, ಹೆಣ್ಣು ಕರು, ಹಳ್ಳಿಕಾರ್, ಇದು ಗಂಡು ಕರು, ಹಳ್ಳಿಕಾರ್. ಹಳ್ಳಿಕಾರ್ ಮೂರು ಹಸುಗಳಿವೆ. ಬೆಳಗ್ಗೆ ಹೋಗಿ ಈಗ ಮೇಲಕ್ಕೆ ಮೇಂದ ಇದರಿಂದ ಬಂದಿದೆ. ಇದು ಕೆಳಗಡೆ ಜಾಗ. ಇದು ಸ್ವಲ್ಪ ಮೇಲ್ಗಡೆ ಈ ಥರ ಮೇಲ್ಭಾಗ ನೋಡಿ, ಇಲ್ಲಿ ಬ್ಯಾನರ್ಗಳನ್ನ ಹಾಕಿದ್ದೀವಿ, ಸ್ವಲ್ಪ ಸ್ಪೇಸ್ ಇದು ಮಾಡಿಕೊಂಡು. ಪಿರಮಿಡ್ ಶೇಪಲ್ಲಿ ಕಟ್ಟಿದ್ದೀವಿ ಈ ಥರ. ಗೋವಿಗೆ ಸಂಬಂಧಪಟ್ಟಂಥದ್ದು ಯಾರು ಹಿರಿಯರ ಮಾತುಗಳನ್ನು ಕೆಲವು ಆಗಿದ್ದನ್ನು ಇಲ್ಲಿ ಹಾಕಿದ್ದೀವಿ ಬ್ಯಾನರ್. ಇಲ್ಲೊಂದು ವಿವೇಕಾನಂದರ ಫೋಟೋ, ಭಾರತ್ ಮಾತೆದು. ಹಾಗೆ ಹಳ್ಳಿಕಾರ್ ಬಗ್ಗೆ ಕೃಷ್ಣನ ಕೆಲವು ಬೇಕಾದಂಥ ಆಫೀಸ್ ಸಾಮಾನುಗಳು, ಪೂಜಾ ಸಾಮಗ್ರಿಗಳು ಇಲ್ಲಿ ಬ್ಯಾನರು. ಇಲ್ಲಿ ಕೆಲವು ಔಷಧಿಗಳನ್ನು ಇಟ್ಟಿದ್ದೀವಿ. ನಮ್ಮ ಕೈಲಿ ತಯಾರಾಗ ಸಾಧ್ಯ ಇಲ್ಲದಿರ್ತಕ್ಕಂಥದ್ದು ಬೇರೆ ಕಡೆಯಿಂದ ತಯಾರು ಮಾಡ್ತಾ ಇರ್ತಾರೆ. ಹಲ್ಪುಡಿ, ಮುಖ ಕಚ್ಕುವ ಪೌಡರು, ಅಗ್ನಿಹೋತ್ರ, ಸೋಪಿನ ವಿವಿಧ ದ್ರವ್ಯಗಳು ಈ ಥರ ಇರುತ್ತೆ. ಈಗ ಹೊರಗಡೆ ಬರ್ತೀನಿ. ಯಾರೋ ವಿಸಿಟರ್ ಬಂದಿದ್ದರು, ಅವ್ರು ಕಾರ್ ನಿಲ್ಲಿಸಿದ್ದಾರೆ. ಇದು ಹೊರಗಡೆ ಹೋಗಿ ಮೇಯ್ಲಿಕ್ಕೆ ಹೋಗಿರ್ತಕ್ಕಂಥ ಹಸುಗಳು ಈ ಥರ ಇದೆ.
ಇದು ಎಂಟ್ರೆನ್ಸು. ಅಲ್ಲೊಂದು ಶೆಡ್ ಇದೆ. ಎದುರು ಕಡೆ ಕಾಣ್ತಾ ಇರ್ತಕ್ಕಂಥ ರೋಡು ನಮ್ಮ ಗೋಶಾಲೆಗೆ ಎಂಟ್ರೆನ್ಸು. ಇದು ಗೋಶಾಲೆಯಿಂದ ಗೋಡೆ, ಹೊರಗಡೆ ಗೋಡೆ ಎಂಟ್ರೆನ್ಸು. ಸಗಣಿ ಇಲ್ಲಿ ಹಾಕಿದ್ದೀವಿ. ಇದು ಪುಂಗನೂರು ತಳಿ. ಇದು ಪುಂಗನೂರು, ಅದು ಹಳ್ಳಿಕಾರು. ಅಲ್ಲಿ ಗಿರ್ ಹೋರಿ ಮಲಗಿದೆ, ಅದು ಪುಂಗನೂರು. ಮತ್ತು ಗಿರ್ ಮತ್ತು ಹಳ್ಳಿಕಾರು ಮಲಗಿದೆ. ಇದು ಓಡಾಡಲಿಕ್ಕೆ ಜಾಗ ಅಂತ ಮಾಡಿದ್ವಿ. ಇಲ್ಲಿ ಹೀಗೆ ಅದೇ ರೀತಿ ನೀರು ಕುಡಿಲಿಕ್ಕೆ ಅವಕಾಶ ಇರುತ್ತೆ. ಆಮೇಲೆ ಹೊರಗಡೆ ಪರಿಸರ ಈ ಥರ ಇದೆ. ಇಲ್ಲಿ ಲೇಬರ್ ಕ್ವಾರ್ಟರ್ಸ್ ಮಾಡಿದ್ದೀವಿ. ಅಲ್ಲಿ ಒಂದು ಸ್ವಲ್ಪ ಮೊ ಮೊಲ ಮತ್ತು ಇದೆ, ಅದೊಂದು ಆಫೀಸ್ ಅಂತ ಮಾಡಿದ್ದೀವಿ. ಇದು ಆಫೀಸು, ಇದು ಲೇಬರ್ ಕ್ವಾರ್ಟರ್ಸು. ಒಂದು ಟಾಯ್ಲೆಟು ಬಾತ್ರೂಮು ಮಾಡಿದ್ದೀವಿ. ಬಂದಿರಲಿ ಕೂರ್ಲಿಕ್ಕೆ ಒಂದು ಜಾಗ. ಈ ಸುತ್ತಮುತ್ತ ನರ್ಸರಿಗಳು ತುಂಬ ಇದೆ, ನರ್ಸರಿಗಳ ಜಾಗ. ಇದು ಉಗ್ರಾಣ ಅಥವಾ ಇದಕ್ಕೆ ಅಂತ ಮಾಡಿದ್ದೀವಿ. ಇದೊಂದೆರಡು ಮೂರು ಬಾತ್ಕೋಳಿಯನ್ನು ಸಾಕಿದ್ದೀವಿ. ಯಾರೋ ಬಿಟ್ಟು ಕೊಟ್ಟೋದ್ರು ಸಾತ್ವಿಕವಾಗಿ. ಮತ್ತು ಒಂದೆರಡು ಮೊಲ ಇದೆ. ಹಾಗೆ ಇದು ಎಂಟ್ರೆನ್ಸ್ ಏನು ನೋಡಿದ್ರೆ ಇದರಿಂದ ಒಳಗಡೆ ಹೋಗೋದು. ಇಲ್ಲೊಂದು ಸ್ವಲ್ಪ ಜಾಗ, ಇದು ಕಡೆ ಕೂಡ ಒಂದು ಸ್ವಲ್ಪ ಕಾರ್ನರ್ ಆಗಿದೆ, ಒಂಥರ ಆಕ್ವರ್ಡ್ ಸೈಟ್ ಇದು. ಈ ದಾನ ಮಾಡಿರೋ ಹುಡುಗ ಇನ್ನು ಹುಡುಗನೇ ಇನ್ನು ಗೌಡ್ರು ಅದನ್ನು ಒಂದು ಹತ್ತು ವರ್ಷ ಕೊಟ್ಟಿದ್ದಾನೆ. ಈ ಥರ ಸೈಟ್ ಒಂಥರ ಕಾರ್ನರಿಗೆ ಬರುತ್ತೆ. ಇದರಿಂದ ಆ ಕಡೆ ಈ ಬೇಲಿ ಏನು ಕಾಣಿಸ್ತಾ ಇದೆ, ಬೇಲಿಂದ ಆ ಕಡೆ ಬೇರೆಯವ್ರ ಜಾಗ ಇದು. ಇಲ್ಲೂ ಕೂಡ ಇದು ರೂ ಕೂಡ ರೋಡಿಗೆ ಟಚ್ ಆಗುತ್ತೆ ಆ ಕಡೆಗೆ. ಇಲ್ಲಿ ಉಗ್ರಾಣ ಥರ ಮಾಡ್ಕೊಂಡು ನಾವು ಇದು ಹುಲ್ಲು ಬೆಣವೆಗೆ ಇದು ಮಾಡೋಕ್ಕೆ ಮಾಡಿದ್ದೀವಿ. ಇಲ್ಲಿ ಅಡುಗೆ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಪಾಕಶಾಲೆ ಇದರೊಳಗಡೆ ಬೇಕಾದಂಥ ಸಾಮಾನುಗಳನ್ನು, ಅಡುಗೆ ಸಾಮಾನುಗಳನ್ನು ಇಟ್ಟಿದ್ದೀವಿ. ಜೈ ಶ್ರೀರಾಮ್ ಸರ್, ಜೈ ಶ್ರೀ.